ಓಂ ಸೋಂ ಸೋಮಾಯ ನಮಃ. ನಮಸ್ಕಾರ ಬಂಧುಗಳೇ, ನಮ್ಮೆಲ್ಲ ಆತ್ಮೀಯ ವೀಕ್ಷಕ ಬಂಧುಗಳಿಗೆ tulasi kannada ಚಾನಲಿಂದ ಆತ್ಮೀಯವಾದಂಥ ಸ್ವಾಗತ. ಬಂಧುಗಳೇ, ಸೋಮವಾರ ಬಹಳ ವಿಶೇಷವಾಗಿ ಇವತ್ತಿನ ದಿನ ಹುಣ್ಣಿಮೆ ಇರತಕ್ಕಂಥ ದಿನ, ಕಾರ್ತೀಕ ಹುಣ್ಣಿಮೆ. ಮುಂದಿನ ಒಂದು ವಿಡಿಯೋದಲ್ಲಿ ಕಾರ್ತೀಕ ಹುಣ್ಣಿಮೆ ಬಗ್ಗೆ ಸ ನಾನಾ ಸಂಕಷ್ಟಗಳು ದೂರ ಆಗಲಿಕ್ಕೆ ಯಾವ ರೀತಿಯಾದಂಥ ಶಿವನನ್ನು ಆರಾಧನೆ ಮಾಡಬೇಕು, ಯಾವ ವಸ್ತುಗಳಿಂದ ಶಿವನನ್ನು ಆರಾಧನೆ ಮಾಡಿದ್ರೆ, ಯಾವ ಪುಷ್ಪಗಳಿಂದ, ಯಾವ ಪತ್ರಗಳಿಂದ ಶಿವನನ್ನು ಆರಾ ಆರಾಧನೆ ಮಾಡಿದ್ರೆ ಭಾಳ ವಿಶೇಷವಾಗಿ ಸಂಕಷ್ಟಗಳು ದೂರ ಆಗುತ್ತಾ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಇವತ್ತಿನ ದಿನ ಹುಣ್ಣಿಮೆ ತಿಥಿ ಇರ್ತಕ್ಕಂಥ ದಿನ. ದ್ವಾದಶ ರಾಶಿಗಳ ಭವಿಷ್ಯ ಯಾವ ರೀತಿ, ಹುಣ್ಣಿಮೆ ಫಲಗಳು ಯಾವ ರೀತಿ ಇರುತ್ತೆ ಅಂತಕ್ಕಂಥ ತಿಳಿಸ್ಕೊಡೋಣ. ಅದಕ್ಕಿಂತ ಮೊದಲು ತಿಥಿ ಕರಣಗಳನ್ನು ನೋಡ್ತಕ್ಕಂಥ ಸಮಯ. ಸೋಮವಾರ ಹುಣ್ಣಿಮೆ ತಿಥಿ, ನಾನೀಗಾಗಲೇ ಹೇಳಿದಾಗೆ ಶುಕ್ಲ ಪಕ್ಷ ಇರ್ತಕ್ಕಂಥದ್ದು, ಶಿವಯೋಗ ನೋಡಿ ಭಾಳ ವಿಶೇಷವಾಗಿರ್ತಕ್ಕಂಥ ಯೋಗ ಇದೆ. ಜೊತೆಗೆ ಭವ ಹಾಗೆ ಬಾಳವಕರಣ ಇರ್ತಕ್ಕಂಥ ದಿನ. ಜೊತೆಗೆ ಕಾಲಮಾನವನ್ನು ಸಹಿತವಾಗಿ ನಾವು ನೋಡೋಣ. ಕಾ ಕಾಲಮಾನ ರಾಹುಕಾಲ ಬೆಳಗ್ಗೆ ಎಂಟು ಗಂಟೆ ಹನ್ನೊಂದು ನಿಮಿಷದಿಂದ ಒಂಬತ್ತು ಗಂಟೆ ಮೂವತ್ತೆರಡು ನಿಮಿಷದವರೆಗೂ ಕೂಡ ರಾಹುಕಾಲ ಇರ್ತಕ್ಕಂಥದ್ದು. ಹಾಗೆ ಯಮಗಂಡಕ ಕಾಲ ಬೆಳಗ್ಗೆ ಹತ್ತು ಗಂಟೆ ಐವತ್ಮೂರು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಹದಿನಾಲ್ಕು ನಿಮಿಷದವರೆಗೂ ಕೂಡ ಯಮಗಂಡಕ ಕಾಲ. ಗುಳಿಕ ಕಾಲವನ್ನು ನೋಡೋಣ. ಗುಳಿಕ ಕಾಲ ಮಧ್ಯಾಹ್ನ ಒಂದು ಗಂಟೆ ಮೂವತ್ತಾರು ನಿಮಿಷದಿಂದ ಎರಡು ಗಂಟೆ ಐವತ್ತೇಳು ನಿಮಿಷದವರೆಗೂ ಕೂಡ ಗುಳಿಕ ಕಾಲ ಇರ್ತಕ್ಕಂಥದ್ದು. ಹಾಗಾಗಿ ಚಂದ್ರನ ಸ್ಥಾನಮಾನ, ಚಂದ್ರನ ಸ್ಥಾನ ಕೂತಿರ್ತಕ್ಕಂಥದ್ದು ಕೃತಿಕಾ ನಕ್ಷತ್ರ ಸೂರ್ಯನ ನಕ್ಷತ್ರದಲ್ಲಿ ಕೂತಿದೆ. ಸೂರ್ಯನ ನಕ್ಷತ್ರ ಹಾಗೆ ವೃಷಭ ರಾಶಿಯಲ್ಲಿ ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು. ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ಅಂತಕ್ಕಂಥದ್ದು ನೋಡೋಣ. ಮೊದಲು ಮೇಷರಾಶಿಯ ಫಲ ನೋಡೋಣ. ಮೇಷರಾಶಿಯ ಫಲ ಇವತ್ತಿನ ದಿನ ಪಂಚಮ ಅಧಿಪತಿಯಾಗಿರ್ತಕ್ಕಂಥ ಸೂರ್ಯ ಅಷ್ಟಮ ಸ್ಥಾನದಲ್ಲಿ ಕೂತಿದೆ. ಮೇಷರಾಶಿಯ ಫಲಗಳನ್ನು ನಾವು ನೋಡೋದಾದ್ರೆ ಎರಡು ಐದು ಎಂಟರ ಫಲಗಳನ್ನು ನೋಡ್ತಕ್ಕಂಥ ಸನ್ನಿವೇಶ ಇದೆ. ಈ ಎರಡು ಐದು ಎಂಟರ ಫಲ ಏನು ನಿರ್ಣಯ ಮಾಡುತ್ತೆ? ಒಂದು ರೀತಿಯಾಗಿ ಧನದಲ್ಲಿ ಅಷ್ಟ ಐಶ್ವರ್ಯ ಪ್ರಾಪ್ತಿ ಆದರೂ ಸಹಿತವಾಗಿ ಇದ್ದಕ್ಕಿದ್ದಾಗೆ ಕಷ್ಟಗಳು ಪ್ರಮಾಣ ಜಾಸ್ತಿ ಆಗ್ಬಿಡುತ್ತೆ. ಹಣದ ಅಡಚಣೆ ಬರ್ತಕ್ಕಂಥ ಸಾಧ್ಯತೆ ನಿಮಗೆ ಅನಿಸುತ್ತೆ. ಮ್ಯಾಕ್ಸಿಮಮ್ ಇವತ್ತು ಸಿಕ್ಕಾಪಟ್ಟೆ ವ್ಯಾಪಾರ ಆಗ್ತಿದೆ, ಚೆನ್ನಾಗಾಗ್ತಿದೆ, ಆದರೆ ಒಂದಲ್ಲ ಒಂದು ರೀತಿಯ ಸಂಕಷ್ಟಗಳಿಂದ ಇರುವುದೆಲ್ಲ ನಾಶ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಆ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಶಿವನ ಆರಾಧನೆ ಅಥವಾ ಸೂರ್ಯನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಬಹಳ ಬಹಳ ಮುಖ್ಯ ಆಗ್ತದೆ. ಖಂಡಿತವಾಗಿ ನೀವು ಪ್ರಧಾನವಾಗಿ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ತಕ್ಕಂಥ ಕೆಲಸ ಮಾಡಿ, ಅಥವಾ ಬೆಲ್ಲವನ್ನು ಹಸುಗಳಿಗೆ ಪ್ರಧಾನವಾಗಿ ದಾನ ಮಾಡಿ, ಅಥವಾ ಬೆಳಗ್ಗೆ ಎದ್ದ ತಕ್ಷಣ ಒಂದು ಬೆಲ್ಲದ ಉಂಡೆಯನ್ನು ತಗೊಂಡೋಗಿ ಎಕ್ಕದ ಗಿಡದ ಬುಡಕ್ಕೆ ಇಡ್ತಕ್ಕಂಥ ಕೆಲಸ ಮಾಡೋದ್ರಿಂದ ಬಹಳ ವಿಶೇಷತೆ ಬರುತ್ತೆ. ಹಾಗೆ ವೃಷಭ ರಾಶಿಯ ಫಲ ಹೇಗಿದೆ? ವೃಷಭ ರಾಶಿಯ ಫಲಗಳಲ್ಲಿ ನೋಡೋದಾದರೆ ಚತುರ್ಥಾಧಿಪತಿ ಸಪ್ತಮ ಸ್ಥಾನದಲ್ಲಿ, ಒಂದು ರೀತಿಯಾಗಿ ವಿಶೇಷತೆ ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಉಚ್ಚ ರಾಶಿಯಲ್ಲಿ ಇದೆ. ಜೊತೆಗೆ ಇವತ್ತಿನ ದಿನ ನಿಮಗೆ ಮನೆಯವರೊಟ್ಟಿಗೆ ಆಗಿರ್ಬೋದು, ಮತ್ತು ಸಾರ್ವಜನಿಕ ಸ್ಥಾನ ಆಗಿರ್ಬೋದು, ಒಂದಷ್ಟು ಸಮಸ್ಯೆಗಳು ಬರ್ತಕ್ಕಂಥ ಎಲ್ಲ ಸನ್ನಿವೇಶ ಬರುತ್ತೆ. ಖಂಡಿತ ಮನೆಯವರೊಟ್ಟಿಗಾದರೂ ಆಗಿರ್ಬೋದು ಅಥವಾ ಸಾರ್ವಜನಿಕ ಒಟ್ಟಿಗಾದರೂ ಆಗಿರ್ಬೋದು, ಒಂದಷ್ಟು ಸಮಸ್ಯೆ ಬರತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಮದುವೆ ಮಾತುಕತೆ ವಿಳಂಬತೆಯನ್ನು ತೋರಿಸ್ತಕ್ಕಂಥದ್ದಿರುತ್ತೆ. ಸೂರ್ಯನೊಟ್ಟಿಗೆ ಕುಜ ಕೂತಿದ್ದಾನೆ, ಸ್ವಲ್ಪ ವಿಳಂಬತೆ ತೋರಿಸ್ತಕ್ಕಂಥದ್ದಿರುತ್ತೆ. ಅಥವಾ ನೀವು ಸೆಲೆಕ್ಟಿವ್ ಆಗ್ತಕ್ಕಂಥದ್ದು, ಯಾವುದೇ ಒಂದು ಹುಡುಗ ಅಥವಾ ಹುಡುಗಿ ಬಂದಿರ್ಬೋದು, ಇದು ಇಷ್ಟ ಇಲ್ಲ, ಇನ್ನು ಬೇರೆ ನೋಡೋಣ ಅಂತಕ್ಕಂಥ ಸನ್ನಿವೇಶಗಳು ಕ್ರಿಯೇಟ್ ಆಗ್ತದೆ. ಆದರೆ ಬಿಸ್ನೆಸ್ಸಲ್ಲಿ ಒಂದಷ್ಟು ಅಭಿವೃದ್ಧಿಯನ್ನು ಕಾಣ್ತಕ್ಕಂಥ ಸಾಧ್ಯತೆಗಳು ತುಂಬ ಜಾಸ್ತಿ ಇರುತ್ತೆ. ಹಾಗಾಗಿ ವೃಷಭ ರಾಶಿಯವರಿಗೆ ಸಾಧಾರಣ ಫಲ ಇರತಕ್ಕಂಥದ್ದು ಇವತ್ತಿನ ದಿನ ಇರುತ್ತೆ. ಹಾಗೆ ಮಿಥುನ ರಾಶಿಯ ಫಲಾಫಲ ಆಗಿರುತ್ತೆ. ಮಿಥುನ ರಾಶಿಗೆ ತೃತೀಯಾಧಿಪತಿ ಆಗಿರ್ತಕ್ಕಂಥದ್ದು ತೃತೀಯಾಧಿಪತಿ ಆಗಿರ್ತಕ್ಕಂಥದ್ದು ಆರರ ಸ್ಥಾನದಲ್ಲಿ ಹನ್ನೆರಡರ ಸ್ಥಾನದಲ್ಲಿ ಚಂದ್ರನಿದ್ದಾನೆ. ಖಂಡಿತ ಕೆಲಸ ಕಾರ್ಯಗಳು ಸುಗಮವಾಗಿ ಸಾಗಿದ್ರು ಸಹಿತವಾಗಿ ಕೋರ್ಟ್ ಕಚೇರಿ ಮತ್ತೊಂದು ಆದ್ರೂ ಸಹಿತವಾಗಿ ಈ ಕೊನೆಯಲ್ಲಿ ನಷ್ಟವನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆ ಇರುತ್ತೆ. ಯಥಾಸ್ಥಿತವಾಗಿ ನಷ್ಟವನ್ನು ಅನುಭವಿಸಿ ಇದ್ದ ಬದ್ದಿದ್ದೆಲ್ಲ ಖಾಲಿ ಆಗ್ತಕ್ಕಂಥ ಸನ್ನಿವೇಶ ಇರೋದ್ರಿಂದ ನೀವು ಸಹಿತವಾಗಿ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ತಕ್ಕಂಥ ಕೆಲಸ ಮಾಡಿ, ಸೂರ್ಯನಿಗೆ ಎಕ್ಕದ ಹೂವಿನಿಂದ ಅರ್ಘ್ಯವನ್ನು ಕೊಡ್ತಕ್ಕಂಥ ಕೆಲಸ ಮಾಡೋದ್ರಿಂದ ನಷ್ಟಗಳ ಪ್ರಮಾಣ ಕಡಿಮೆ ಆಗುತ್ತೆ. ಹಾಗೆ ಕಟಕ ರಾಶಿ, ಕಟಕ ರಾಶಿಯವರಿಗೆ ಇವತ್ತಿನ ದಿನ ವಿಶೇಷ ಫಲವಿನ್ನ ಫಲ ಇದೆಯಾ? ಖಂಡಿತವಾಗಿ ಬಹಳ ವಿಶೇಷವಾದಂಥ ಫಲ. ತಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಕಾಲಮಾನವಾಗ್ತದೆ. ಡೆಫಿನೆಟ್ ಆಗಿ ಇವತ್ತು ಏನು ನಿಮ್ಮ ಆಸೆ ಆಕಾಂಕ್ಷೆಗಳು ಯಾವುದಿದೆಯೋ, ಬುದ್ಧಿಯ ಸ್ಥಾನ ಮತ್ತೊಂದು ಯಾವುದನ ಸ್ಥಾನ ಆಗಿರ್ಬೋದು, ವಿಶೇಷವಾಗಿ ಲಾಭವನ್ನು ನೋಡ್ತಕ್ಕಂಥದ್ದು ಕಟಕ ರಾಶಿಯಾಗಿರುತ್ತೆ. ಆದಷ್ಟು ಅಭಿವೃದ್ಧಿಗೋಸ್ಕರ ಸೂರ್ಯ ಗಾಯತ್ರಿ ಮಂತ್ರವನ್ನು ಪಠನೆ ಮಾಡಿ ಅಥವಾ ಗಾಯತ್ರಿ ಮಂತ್ರವನ್ನು ಪಠನೆ ಮಾಡೋದ್ರಿಂದ ಅದ್ಭುತವಾದಂಥ ಕಾಲವನ್ನು ನೀವು ನೋಡ್ತೀರ. ಹಾಗೆ ಸಿಂಹರಾಶಿ, ಸಿಂಹರಾಶಿಯವರಿಗೆ ಪ್ರಯತ್ನ ಮಾತ್ರ ಬೇಕಾಗುತ್ತೆ. ಪ್ರಯತ್ನದಿಂದ ಅಧಿಕವಾದಂಥ ಲಾಭ, ಮನಸ್ಥಿತಿ ಅಷ್ಟು ಉತ್ತಮವಾಗಿರತಕ್ಕಂಥದ್ದು ಕಡಿಮೆ. ಸಿಂಹರಾಶಿಯವ್ರಿಗೆ ರಾಶಿ ಅಧಿಪತಿ ಚತುರ್ಥ ಸ್ಥಾನದಲ್ಲಿ ಕೂತಿದೆ. ವಾಹನದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ, ಅಥವಾ ನೀವು ನಡ್ಕೊಂಡು ಹೋಗ್ಬೇಕಾದ್ರೆ ಸಮ್ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದು ಇರುತ್ತೆ. ಮನೆಯ ವಿಚಾರದಲ್ಲಿ ನೀವೇ ಏನು ನಿಮ್ಮದೇ ಪ್ರಧಾನವಾಗಿ ನಡೀತಕ್ಕಂಥ ಸನ್ನಿವೇಶ ಬರುತ್ತೆ. ನಾನು ಹೇಳಿದ್ದೇ ಶಾಸನ ಅಂತಕ್ಕಂಥದ್ದು ಇವತ್ತಿನ ದಿವಸ ಬರ್ತಕ್ಕಂಥದ್ದು ಇರುತ್ತೆ. ಅದರಿಂದ ಮನೆಯವರೊಟ್ಟಿಗೆ ಸ್ವಲ್ಪ ಅಷ್ಟು ಅಸಮಾಧಾನದ ಕೃತ್ಯಗಳಾಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಅದರ ಲಾಭ ಸಹಿತವಾಗಿ ಖಂಡಿತ ಈ ರಿಯಲ್ ಎಸ್ಟೇಟ್ ಮತ್ತೊಬ್ಬರಿಗೆ ಭಾಳ ವಿಶೇಷ ಫಲ ಪ್ರಾತಿನಿಧ್ಯ ಸಿಗ್ತಕ್ಕಂಥ ಎಲ್ಲ ಸನ್ನಿವೇಶ ಇದೆ. ಹಾಗೆ ಕನ್ಯಾ ರಾಶಿ ಫಲಾಫಲ ಇವತ್ತಿನ ದಿನ ಹೇಗಿದೆ?
ಕನ್ಯಾ ರಾಶಿಯವರಿಗೆ ವಿಶೇಷವಾದಂಥ ಫಲ ಇದೆಯಾ? ಇವತ್ತು ಸ್ಥಳ ಬದಲಾವಣೆ ಮಾಡೋರಂಗಿದ್ರೆ ಖಂಡಿತ ಸ್ಥಳ ಬದಲಾವಣೆ ಮಾಡ್ಕೊಳ್ಳಿ. ಕನ್ಯಾ ರಾಶಿಯವ್ರಿಗೆ ಏನಾದರೂ ಸ್ಥಳ ಮನೆ ಚೇಂಜ್ ಮಾಡೋದು, ಮತ್ತೊಂದು ಬಾಡಿಗೆ ಹುಡುಕ್ತಾ ಇದ್ದೀರಾ, ಅಥವಾ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗಾಗಿರ್ಬೋದು, ಖಂಡಿತ ವಿಶೇಷವಾದಂಥ ಫಲ ಇವತ್ತು ಕಾದು ಕೂತು ಆ ಕೆಲಸವನ್ನು ಮಾಡಿ ಖಂಡಿತ ಬಹಳ ಸುಲಲಿತವಾಗಿ ನೆರವೇರ್ತಕ್ಕಂಥ ಎಲ್ಲ ಸನ್ನಿವೇಶಗಳು ಬರುತ್ತೆ. ತುಲಾರಾಶಿ ನೋಡೋಣ. ತುಲಾರಾಶಿ ಏಕಾದಶಾಧಿಪತಿ ಆಗಿರ್ತಕ್ಕಂಥದ್ದು ಸೂರ್ಯ ಎರಡರ ಸ್ಥಾನದಲ್ಲಿ ಸ್ಥಿತವಾಗಿದೆ ಕುಜನೊಟ್ಟಿಗೆ. ಸ್ವಲ್ಪ ಮದುವೆ ವಿಚಾರದಲ್ಲಿ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶ ಇರುತ್ತೆ. ಬಿಸ್ನೆಸ್ಸು ಮತ್ತೊಂದರಲ್ಲಿ ವಿಶೇಷವಾದಂಥ ಫಲಪ್ರಾತಿನಿಧ್ಯ ಸಿಗ್ತಕ್ಕಂಥ ಎಲ್ಲ ಸಾನ್ನಿಧ್ಯತೆ ಇವತ್ತಿನ ದಿನ ಬರುತ್ತೆ. ಲಾಭಕ್ಕೆ ಹೆಚ್ಚು ಪ್ರಾತಿನಿಧ್ಯವನ್ನು ಕೊಡ್ತಕ್ಕಂಥ ದಿನ ಕೂಡ ಆಗ್ತದೆ. ಹಾಗೆ ವೃಶ್ಚಿಕ ರಾಶಿಯವರಿಗೆ ಯಥಾಸ್ಥಿತವಾಗಿ ಖಂಡಿತ ನಿಮ್ಮ ಆಸೆ ಆಕಾಂಕ್ಷೆಗಳು, ಹೆಸರು ಕೀರ್ತಿ ಪ್ರತಿಷ್ಠೆಗಳು ಇನ್ನಷ್ಟು ಹೆಚ್ಚಾಗ್ತಕ್ಕಂಥ ಎಲ್ಲ ಸನ್ನಿವೇಶ ಇದೆ. ಡೆಫಿನೆಟ್ ಆಗಿ ಬಹಳಷ್ಟು ಉತ್ತಮವಾದಂಥ ರಾಜಕೀಯ ವ್ಯಕ್ತಿಗಳಿಗಂತೂ ಇವತ್ತಿನ ದಿನ ಬಹಳ ವಿಶೇಷತೆ. ಹುಣ್ಣಿಮೆ ಆಗಿರೋದ್ರಿಂದ ಅತ್ಯದ್ಭುತವಾದಂಥ ಕಾಲ ಆಗ್ತದೆ. ಧನುರಾಶಿ ನೋಡೋಣ. ಧನುರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ನಿಮ್ಮ ನೆರೆಹೊರೆ ಅತಾಗಿರ್ಬೋದು, ನಿಮ್ಮ ಸಂಬಂಧಿಕರಾಗಿರ್ಬೋದು, ಅಥವಾ ನಿಮ್ಮ ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶ ಇರೋದ್ರಿಂದ ಬೆಲ್ಲವನ್ನು ಹಸುಗಳಿಗೆ ಪ್ರಧಾನವಾಗಿ ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ, ಇಲ್ಲಾಂದ್ರೆ ಅವಕಾಶಗಳಿಂದ ವಂಚಿತ ಅಂತ ಕರೆದು. makara rashi ನೋಡೋಣ. ಮಕರ ರಾಶಿಯವರಿಗೆ ಇವತ್ತಿನ ದಿನ ವಿಶೇಷತೆ ಇದೆಯಾ? ಮಕರ ರಾಶಿಯವರಿಗೆ ಖಂಡಿತ ಒಂದಷ್ಟು ಅಭಿವೃದ್ಧಿ, ಮಿಶ್ರ ಫಲಗಳು ಅಂತ ನಾವು ಕರೆದ್ಬಿಟ್ರು. ಮಿಶ್ರ ಫಲಗಳಿರ್ತಕ್ಕಂಥ ಎಲ್ಲ ಸನ್ನಿವೇಶಗಳು ಬರುತ್ತೆ. ಮಕರ ರಾಶಿಯವ್ರಿಗೆ ಇದ್ದಕ್ಕಿದ್ದ ಹಾಗೆ ಲಾಭ ಬರ್ಬೋದು ಅಥವಾ ನಷ್ಟ, ಇವೆರಡನ್ನೂ ಕೂಡ ನಾವು ನೋಡ್ತಕ್ಕಂಥ ಎಲ್ಲ ಸನ್ನಿವೇಶ ಇರುತ್ತೆ. ಅತಿ ಅದ್ಭುತವಾದಂಥ ಲಾಭ, ಅತಿ ಅದ್ಭುತವಾದಂಥ ನಷ್ಟಗಳು ಸಹಿತವಾಗಿರ್ತಕ್ಕಂಥ ಎಲ್ಲ ಸನ್ನಿವೇಶ ಇರುತ್ತೆ. ಅದ್ಭುತ ಫಲಗಳಿಗಾಗಿ ಶಿವನನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ, ಶುಭ ಆಗುತ್ತೆ. ಹಾಗೆ ಕುಂಭರಾಶಿ ಫಲಾಫಲ ಹೇಗಿದೆ? ಕುಂಭರಾಶಿಯವರಿಗೆ ಅದ್ಭುತವಾದಂಥ ಕಾಲ ಇದೆಯಾ ಅಥವಾ ಸಮಸ್ಯೆಯನ್ನು ಎದುರಿಸ್ತಕ್ಕಂಥ ಕಾಲ ಇದೆಯಾ ನೋಡೋಣ. ನೋಡಿ, ಕುಂಭರಾಶಿಯವರಿಗೆ ಖಂಡಿತ ಇವ್ರಿಗೂ ಸಹಿತವಾಗಿ ಒಂದಷ್ಟು ಅಭಿವೃದ್ಧಿ ಕಾರ್ಯ, ರಾಜಯೋಗದ ಕಾಲ ಅಂತ ಕರಿತೀವಿ. ಖಂಡಿತ ನಿಮ್ಗೆ ಏನೇ ಸಮಸ್ಯೆ ಇದ್ರೂ ಕೂಡ ಇವತ್ತಿನ ದಿನ ನಿಮ್ಮ ಕಾರ್ಯದಲ್ಲಿ ಜಯವನ್ನು ಗಳಿಸ್ತಕ್ಕಂಥ ಎಲ್ಲ ಸನ್ನಿವೇಶಗಳು ಬರುತ್ತೆ. ಹೆಸರು ಕೀರ್ತಿ ಪ್ರತಿಷ್ಠೆ ರಾಜಕೀಯ ವ್ಯಕ್ತಿಗಳಿಗೆ ಉನ್ನತ ಸ್ಥಾನಮಾನ ಅಂತ ಕರೆದ್ವಿ. ಕುಂಭರಾಶಿಯವರಿಗೆ ಪ್ರಯತ್ನದಿಂದ ಮಾತ್ರ ಈ ಲಾಭವನ್ನು ಸಿಗ್ತಕ್ಕಂಥ ಎಲ್ಲ ಸಾಧ್ಯತೆ ಇರುತ್ತೆ. ಕೊನೆಯದಾಗಿ meena rashi ಯನ್ನು ನೋಡೋಣ. meena rashi ಯವರಿಗೆ ಅವಕಾಶಗಳಿಂದ ವಂಚಿತ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಪ್ರಯಾಣಗಳು, ದೂರ ಪ್ರಯಾಣ ಇದ್ದಕ್ಕಿದ್ದಾಗೆ ಸಮಸ್ಯೆಗಳಿಂದ ಯಾವುದಾದ್ರೂ ಒಂದು ಕಾರಣಾಂತರಗಳಿಂದ ದೂರ ಪ್ರಯಾಣ ಇರ್ತಕ್ಕಂಥದ್ದು, ಸ್ಥಳ ಬದಲಾವಣೆ ಮಾಡ್ತಕ್ಕಂಥದ್ದು, ನಿಮ್ಮ ಮನಸ್ಸಲ್ಲಿ ಏನಾದರೂ ಕೆಲಸವನ್ನು ಚೇಂಜ್ ಮಾಡಬೇಕು ಮತ್ತೊಂದು, ಇವೆಲ್ಲ ಮನಸ್ಥಿತಿಯಲ್ಲಿ ಬಂದೇ ಬರುತ್ತೆ. ಖಂಡಿತ ನೀವು ಸಹಿತವಾಗಿ ಸೂರ್ಯನ ಅಭಿಮುಖವಾಗಿ ಕೂತು ಗಾಯತ್ರಿ ಮಂತ್ರವನ್ನು ಪಠಣೆ ಮಾಡ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ವಿಶೇಷತೆ ಬರುತ್ತೆ. ಇಲ್ಲಾಂದರೆ ನಿಮ್ಮ ಕಾರ್ಯಗಳಲ್ಲಿ ವಿಳಂಬತೆ ಅಂತ ನೋಡ್ತೀವಿ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು ಯಾರಿಗೆ ಶುಭ ಅಶುಭ ಅಂತ ನೋಡ್ಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.